ಓಂ ಸಮರ್ಥ ಸದ್ಗುರು ಶ್ರೀ ಸಾಯಿನಾಥಾಯ ನಮಃ. ಶ್ರೀ ಸಾಯಿನಾಥ ಪ್ರಬೋಧಾಮೃತ ಅಧ್ಯಾಯ 3 ಲೀಲಾ ಪ್ರಬೋಧೆ. ಶ್ರೀ ಸಾಯಿಬಾಬಾವರನ್ನು ಹೇಮಡ್ ಪಂತು ಉರಫ್ ಅಣ್ಣಾ ಸಾಹೇಬ್ ದಾಬೋಳ್ಕರರು ಎಂಬ ಭಕ್ತರು ಅವರ ಚರಿತ್ರೆಯ ಬರೆಯಲು ಅನುಮತಿ ಕೋರಲು ಶ್ರೀ ಸಾಯಿ ಸದ್ಗುರು ಮಹಾರಾಜು ಅವರನ್ನು ಆಶೀರ್ವದಿಸಿ ತಮ್ಮ ಲೀಲೆಗಳನ್ನು ಶ್ರದ್ಧೆಯಿಂದ ಪಾರಾಯಣ ಮಾಡಿ ಅವುಗಳ ಬಗ್ಗೆ ಮನನ ಮಾಡಿದವರಿಗೆ ಅಮೂಲ್ಯವಾದ ಜ್ಞಾನಧನ ಲಭಿಸುತ್ತವೆಂದು ಅಭಯವಿತ್ತಿರುವರು. ಅಂದರೆ ಶ್ರೀ ಸಾಯೀಶ್ವರರು ದಿವ್ಯವಾದ ಲೀಲೆಗಳನ್ನು ಪ್ರಕಟಿಸುವುದು ಕೇವಲ ಭಕ್ತರನ್ನು ಲೌಕಿಕ ಸಮಸ್ಯೆಗಳಿಂದ ರಕ್ಷಿಸುವುದಕ್ಕಾಗಿ ಮಾತ್ರವೇ ಅಲ್ಲವೆಂದಾಯಿತು. ಪರಿಪಕ್ವತೆಯಿಲ್ಲದ ಜನರು ಮೊದಲು ಅವರಿಂದ ಅದನ್ನೇ ಕೋರಬಹುದು. ಸಕ್ಕರೆಯ ಸಹಿತ್ವದ ವ್ಯಾಮೋಹಕ್ಕೊಳಗಾದ ಮಗುವಿಗೆ ತಾಯಿಯು ಸಕ್ಕರೆಯಲ್ಲಿ ಆರೋಗ್ಯದಾಯಕವಾದ ಔಷಧಿಯನ್ನು ಬೆರೆಸಿ ತಿನ್ನಿಸಿದಂತೆ ಶ್ರೀ ಸಾಯಿನಾಥರು ತಮ್ಮ ಲೀಲೆಗಳಲ್ಲಿ ಗಾಂಭೀರ್ಯ, ಅದ್ಭುತ ಮತ್ತು ಆಧ್ಯಾತ್ಮಭರಿತವೂ ಆದ ಬೋಧನೆಯನ್ನು ಬೆರೆಸಿ ಕೊಡುತ್ತಿರುವರೆಂದಾಯಿತು. ಆದ್ದರಿಂದಲೇ ಒಂದು ಬಾರಿ ತನ್ನ ವಿವೇಕದ ಬಗ್ಗೆ ಗರ್ವಪಡುತ್ತಿದ್ದ ಒಬ್ಬ ಭಕ್ತನು ಇತರರೊಂದಿಗೆ ಶ್ರೀ ಸಾಯಿನಾಥರನ್ನು ಲೌಕಿಕವಾದ ಕೋರಿಕೆಗಳೊಂದಿಗೆ ದರ್ಶಿಸಬಾರದು ಎಂದು ಬೋಧಿಸುತ್ತಿರಲು ಆಗ ಶ್ರೀ ಸಾಯಿಯವರು ಅವನೊಂದಿಗೆ, ನೀನು ಹಾಗೆ ಹೇಳಬೇಡ, ನನ್ನ ಬಳಿ ಬರುವವರೆಲ್ಲರೂ ಮೊದಲು ಅಂತೆಯೇ ಬರುವರು. ಅವರ ಕೋರಿಕೆಗಳು ಈಡೇರಿದ ಅನಂತರ ಕೃತಜ್ಞತೆಯಿಂದ ಪ್ರೇಮದಿಂದ ನನಗೆ ಬಂಧಿತರಾಗುವರು. ತದನಂತರ ಕೋರಿಕೆಗಳನ್ನು ಬಿಟ್ಟು ನನ್ನನ್ನು ಆತ್ಮೋನ್ನತಿಗಾಗಿಯೇ ಅನುಸರಿಸುವುದ ಕಲಿಯುವರು ಎಂದು ನನ್ನ ಬಳಿ ಯಾರೂ ಅವರಿಗಾವರೇ ಬರರು. ನಾನೇ ಅವರನ್ನು ಅನೇಕ ಉದ್ದೇಶಗಳಿಗಾಗಿ ಹತ್ತಿರಕ್ಕೆ ಎಳೆದುಕೊಳ್ಳಬೇಕಾಗುವುದು ಎಂದರು. ಈ ಎರಡನೆಯ ವಾಕ್ಯದಲ್ಲಿ ಅಡಗಿರುವ ಅವರು ನಿಗ್ರಹಿಸುತ್ತಿರುವ ವಿಧಾನವನ್ನು ಗಮನಿಸಬೇಕು. ಅಂದರೆ ಹಾಗೆ ವಿವೇಕವನ್ನು ಇತರರಿಗೆ ಬೋಧಿಸುತ್ತಿರುವ ಭಕ್ತನು ಕೂಡ ಮೊದಲು ಹಾಗೆಯೇ ತಮ್ಮನ್ನಾಶ್ರಯಿಸುವನೆಂದು ಅವನನ್ನು ಶ್ರೀ ಸಾಯಿ ಎಚ್ಚರಿಸಿರುವನು. ಭಕ್ತರಿಗೆ ಲೌಕಿಕ ಸಹಾಯವನ್ನೆಸಗುವುದು ಮಾತ್ರವೇ ಶ್ರೀ ಸಾಯಿಲೀಲೆಗಳ ಸಾರಾಂಶವಲ್ಲವೆಂದು ಗುರುತಿಸಬೇಕು. ಮೊದಲು ಸಕ್ಕರೆಯ ವ್ಯಾಮೋಹದಿಂದ ಮಾತ್ರವೇ ಔಷಧಿಯನ್ನು ತನಗೆ ತಿಳಿಯದಂತೆ ಸ್ವೀಕರಿಸುವ ಹುಡುಗನೇ ಮುಂದೊಂದು ದಿನ ಜವಾಬ್ದಾರಿಯುತ ಮತ್ತು ಚಿಂತನಾಯುಕ್ತ ವ್ಯಕ್ತಿಯಾಗಿ ಬೆಳೆದು ಸಕ್ಕರೆಯನ್ನು ಕೋರದೆಯೇ ಅವಶ್ಯವಾದ ಔಷಧಿಯನ್ನು ಕೋರಿ ಸ್ವೀಕರಿಸುವಂತಹವನು ಆಗುವನು. ಅಂದು ಅವನು ತಾನೇ ಸ್ವೀಕರಿಸುವ ಔಷಧವೇ ಶ್ರೀ ಸಾಯಿನಾಥರ ಲೀಲೆಗಳ ವಿಷಯವಾಗಿ ಆಡಿದ ಮಾತುಗಳಲ್ಲಿ ಅಡಗಿರುವ ಅವರ ಶ್ರೇಷ್ಠವಾದ ಬೋಧನೆ ಆಗಿದೆ.
ಶಿರಡಿಯಲ್ಲಿರುವ 5.5 ಅಡಿಗಳ ಈ ಶರೀರವನ್ನೇ ಸಾಯಿ ಎಂದು ತಿಳಿಯುವವನು ನಿಜವಾಗಿಯೂ ಸಾಯಿಯನ್ನು ನೋಡಿಯೇ ಇಲ್ಲ ಎಂದು ಶ್ರೀ ಸಾಯಿನಾಥರು ಹೇಳಿರುವರು. ಹಾಗೆಯೇ ಅವರ ಲೀಲೆಗಳನ್ನು ಸ್ಥೂಲವಾಗಿ ಮಾತ್ರವೇ ಗ್ರಹಿಸಿ ಓದಿ ಪುಲಕಿತರಾಗುವ ಭಕ್ತರು ಶ್ರೀ ಸಾಯಿಯವರ ಚರಿತ್ರೆಯನ್ನು ಪಾರಾಯಣ ಮಾಡದವರ ಪಟ್ಟಿಗೆ ಸೇರುವರೆಂದು ಹೇಳಬೇಕು. ಭಕ್ತರಿಗೆ ತಿಳಿಸಲೊಸಗಿವೆ ತಮ್ಮ ಕಾರ್ಯದ ಪ್ರಯೋಜನವನ್ನು ಅವರೇ ಸ್ವಲ್ಪ ಸೂಚಿಸಿರುವರು. ಕೋರಿಕೆಗಳನ್ನೀಡೇರಿಸಿದರೆಂಬ ಕೃತಜ್ಞತೆ ಮತ್ತು ಪ್ರೇಮಗಳಿಂದ ಮಾನವನು ಭಕ್ತಿ ಮಾರ್ಗದೊಳಗೆ ತನಗೆ ತಿಳಿಯದಂತೆ ಸೆಳೆಯಲ್ಪಡುವನು. ಈ ವಿಷಯವು ಸಂಪೂರ್ಣ ಸತ್ಯವಲ್ಲ. ಯಾಕಂದರೆ ಲೀಲೆಗಳ ಮುಖಾಂತರ ಶ್ರೀ ಸಾಯಿನಾಥರು ಬೋಧಿಸಲೆತ್ನಿಸುವ ಆಧ್ಯಾತ್ಮಿಕ ರಹಸ್ಯಗಳಿಗೆ ಕೊನೆಯೇ ಇಲ್ಲ. ಶ್ರೀ ಸಾಯಿಬಾಬಾ ಅವರು ವಾಕ್ಕಿಗೂ ಮನಸ್ಸಿಗೂ ನಿಲುಕದ ಪರಬ್ರಹ್ಮ ತತ್ವವಾದ್ದರಿಂದ ಅವರ ಪ್ರತಿಯೊಂದು ಚರ್ಯೆ ಮತ್ತು ಲೀಲೆಯೂ ವಿವಿಧ ಸ್ಥಾಯಿಗಳಿಗೆ ಸೇರಿದ ಅಂತರಾರ್ಥಗಳಿಂದ ತುಂಬಿರುತ್ತವೆ. ಹಸಿಗೂಸಿನ ದೃಷ್ಟಿಯಲ್ಲಿ ಒಳ್ಳೆಯ ಗ್ರಂಥವೆಂದರೆ ಬಿಳಿಯ ಕಾಗದದ ಮೇಲೆ ಕಾಣಿಸುವ ಬಣ್ಣಗಳು ಮತ್ತು ಕ್ರಮಬದ್ಧವಾದ ಆಕಾರಗಳನ್ನು ಗೆರೆಗಳು. ಸ್ವಲ್ಪ ಬೆಳೆದ ಮಗುವಿನ ದೃಷ್ಟಿಯಲ್ಲಿ ಅವು ಅವನಿಗೆ ಅರ್ಥವಾಗುವ ಬೊಂಬೆಗಳೊಂದಿಗೆ ಅರ್ಥವಾಗದ ಮತ್ತು ಅರ್ಥವಿಲ್ಲದಂತೆ ಕಾಣುವ ಗೆರೆಗಳ ಸಮೂಹ. ಅದೇ ಅಕ್ಷರ ಜ್ಞಾನವುಳ್ಳ ಬಾಲಕನ ದೃಷ್ಟಿಯಲ್ಲಿ ಅದು ವಿವಿಧ ಗುಣಿತಗಳಿಂದ ಕೂಡಿದ ಅಕ್ಷರಗಳ ಜೋಡಣೆ. ಮತ್ತಷ್ಟು ತಿಳಿದವನಿಗೆ ಅವು ಅರ್ಥವತ್ತಾದ ಪದಗಳ ಜೋಡಣೆ. ಇನ್ನೂ ಪರಿಣಿತಿ ಬಂದರೆ ಅವು ಅತ್ಯಂತ ಭಾವ ಗಾಂಭೀರ್ಯವೂ ಸಾಹಿತ್ಯ ಸೌಂದರ್ಯವೂ ವಿಶೇಷವಾದ ವಿಜ್ಞಾನದೊಂದಿಗೆ ಕೂಡಿದ ಉದ್ಗ್ರಂಥ. ಹೀಗೆಯೇ ಶ್ರೀ ಸಾಯಿ ಲೀಲೆಗಳು ನಮಗೆ ಅರ್ಥವಾಗುವುದರಲ್ಲಿ ವಿವಿಧ ಸ್ಥಾಯಿಗಳ ಸತ್ಯಗಳು ಅಡಗಿರುತ್ತವೆ. ಇವುಗಳಲ್ಲಿ ನಮಗೆ ಅತಿ ಜಟಿಲವೂ ಅಗಮ್ಯಗೋಚರವೂ ಆದ ಅವರ ಜೀವನ ಚರಿತ್ರೆಯಲ್ಲಿ ನಾನು ರಚನಾಕಾರರು ಸಂಗ್ರಹಿಸಿದ ವಿಚಿತ್ರ ಚರ್ಯೆಗಳು ಅತ್ಯಂತ ವಿಶೇಷಯುಕ್ತವಾಗಿವೆ. ಅದರಲ್ಲಿ ಮುಖ್ಯವಾದ ಕೆಲವು ಲೀಲೆಗಳ ಬಗ್ಗೆ ವಿವೇಚಿಸೋಣ. ಒಬ್ಬ ಬಡ ಬ್ರಾಹ್ಮಣನಿಗೆ ಶ್ರೀ ಸಾಯಿ ಕಾಗದದಲ್ಲಿ ಸುತ್ತಿಕೊಟ್ಟ ಮಾಂಸವು ಅವನಿಗೆ ಪೂರ್ವಪುಣ್ಯದಿಂದ ದೊರೆತ ಗುರುಕೃಪೆ, ಸಾಯಿ ಕೃಪೆ ಆಗಿದ್ದಿತು. ಅದು ಮಹಾಪ್ರಸಾದವೇ. ಆದರೂ ನೋಡಲು ಹೇಗೆ ಶ್ರೀ ಸಾಯಿಯವರು ಮುಸ್ಲಿಮರಂತೆ ಕಂಡರು, ಹಾಗೆಯೇ ಅದು ಮಾಂಸದಂತೆಯೇ ಕಂಡಿತು. ಶ್ರೀ ಬಾಬಾರು ವಿಧಿಸಿದ ಶ್ರದ್ಧೆ ಸಹನೆಯನ್ನು ಆಧಾರವಾಗಿಸಿಕೊಂಡು ಅದನ್ನು ವಿಶ್ವಾಸದಿಂದ ಮನೆಗೆ ತೆಗೆದುಕೊಂಡು ಹೋಗದೆ ಮಾರ್ಗ ಮಧ್ಯದಲ್ಲೇ ಪೊಟ್ಲವನ್ನು ತೆರೆದು ನೋಡಿ ಅಸಹ್ಯಿಸಿಕೊಂಡು ಬಿಸಾಡಿದ ನಂತರ ಅದು ಬಂಗಾರವೆಂದು ತಿಳಿಯಿತು. ಬಂಗಾರ ಕೈ ಸೇರಿದರೂ ಬಡವನಂತೆಯೇ ಮನೆ ಸೇರಿದ ಆ ದುರದೃಷ್ಟನಂತೆ ನಾವು ಸಹ ಶ್ರೀ ಸಾಯಿ ಮತ್ತು ಅವರ ಉಪದೇಶಗಳಂತಹ ಸಾಟಿಯಿಲ್ಲದ ದಿವ್ಯಸನ್ನಿಧಿ ದೊರೆತರೂ ಶ್ರದ್ಧಾಭಕ್ತಿಗಳ ಕೊರತೆಯಿಂದಾಗಿ ನಿರ್ಭಾಗ್ಯರಂತೆಯೇ ನಿಷ್ಕ್ರಮಿಸುವಿದೆ. ಹಾಗೆಯೇ ಶಿಥಿಲವಾದ ಮಸೀದಿಯನ್ನು ಜೀರ್ಣೋದ್ಧಾರ ಮಾಡಲು ಧನಸಹಾಯವನ್ನು ಅರ್ಥಿಸಿದ ಒಬ್ಬ ಫಕೀರನಿಗೆ ಅದಕ್ಕೆ ಬೇಕಾದ ನಿಧಿಯು ಮಸೀದಿಯ ನಿಂಬಾರಿನ ಕೆಳಗೆಯೇ ದೊರಕುವುದೆಂದು ಶ್ರೀ ಸಾಯಿ ಹೇಳಿದರು. ಅದು ಅಂತೆಯೇ ಆಯಿತು. ಅದರರ್ಥ ಶಿಥಿಲವಾದ ಮಸೀದಿಯ ಆಧ್ಯಾತ್ಮತತ್ವವನ್ನು ಮರೆತ ಆ ಸಾಧುವಿನ ಸ್ಥೂಲ ದೃಷ್ಟಿಯಾದರೆ ಅದರ ಜೀರ್ಣೋದ್ಧಾರಕ್ಕೆ ಜನರೀಯುವ ಲೌಕಿಕವಾದ ಧನವು ಕೆಲಸಕ್ಕೆ ಬಾರದು. ಅದಕ್ಕೆ ಅನುಗ್ರಹ ರೂಪವಾದ ಸದ್ಗುರು ಶ್ರೀ ಸಾಯಿನಾಥರ ಆಶೀರ್ವಾದ ಮತ್ತು ಆದೇಶವೇ ಸಾಕು. ವಿಶ್ವಾಸದಿಂದ ಅವನು ಅದನ್ನು ಅನುಸರಿಸಿದಾಗ ಸ್ಥೂಲವಾದ ಮತ ಧರ್ಮಗಳ ಪಥದಲ್ಲಿ ಗುಪ್ತವಾಗಿ ಇರುವ ಆಧ್ಯಾತ್ಮಿಕ ತತ್ವವೆಂಬ ನಿಧಿ ದೊರಕುವುದು. ಅದರೊಂದಿಗೆ ಅವನ ಜೀವನವೇ ಅಲ್ಲದೆ ಬಹುಜನಗಳ ಜೀವನವೂ ಜೀರ್ಣೋದ್ಧಾರವಾಗುವವು. ಮಸೀದಿನಲ್ಲಿಯ ಮಡಿಕೆಗಳನ್ನು ತೊಳೆದು ಬೋರಲು ಹಾಕುವಂತಹ ಚರ್ಯಗಳ ನಿಗೂಢವಾದ ಅರ್ಥವನ್ನು ನನ್ನ ಬಳಿ ಬರುವ ಮಡಿಕೆಗಳೆಲ್ಲವೂ ಹೀಗೆ ತಲೆಕೆಳಗಾಗಿಯೇ ಬರುತ್ತವೆ ಎಂಬ ಮಾತುಗಳಿಂದ ಶ್ರೀ ಸಾಯಿನಾಥರು ಪ್ರಕಟಗೊಳಿಸಿರುವರು. ಹಾಗೆಯೇ ದಕ್ಷಿಣೆಯ ವಿಚಾರದಲ್ಲಿ ಉಳ್ಳ ಸಂಕೇತವನ್ನು ಶ್ರೀ ಸಾಯಿ ಲೀಲಾಮೃತ ಗ್ರಂಥದ ಒಂದು ಅಧ್ಯಾಯದಲ್ಲಿಯೇ ವಿವರಿಸಿರುವನು. ಹಾಗೆಯೇ ಒಬ್ಬ ಭಕ್ತನಿಗೆ ಬಾಬಾರವರು 5 ರೋಗಗಳನ್ನೀತ್ತು ಇವುಗಳನ್ನು ಕದ್ದು ಬಿಟ್ಟರೂ ಜೋಕೆ ಎಂದು ಎಚ್ಚರಿಸಿದರು. ಸರಿಯಾಗಿ ಆ 5 ರೋಗಗಳ ನೋಟನ್ನೇ ಯಾರೋ ಕದ್ದುಬಿಟ್ಟರು. ಆ ಸದ್ಗುರುವನ್ನು ದರ್ಶಿಸಿದ ಅನಂತರ ಅವರೇ ಸರ್ವಗತರೆಂಬ ಭಾವದಿಂದ 5 ಜ್ಞಾನೇಂದ್ರಿಯಗಳ ಕಣ್ಣು, ಕಿವಿ, ಮೂಗು, ನಾಲಿಗೆ ಮತ್ತು ಚರ್ಮ ಮೂಲಕ ಪ್ರಪಂಚವನ್ನು ಗುರುತಿಸಬೇಕು. ಹಾಗೆ ಗುರುತಿಸುವ ದೃಷ್ಟಿಯೇ 5 ರೋಗಗಳು. ಇನ್ನೊಂದು ರೀತಿಯಲ್ಲಿ ನೋಡಿದರೆ ಎಲ್ಲ ಪದಾರ್ಥ ಸಮುದಾಯವೂ ಪಾಂಚಭೌತಿಕವಾದದ್ದೇ ಎಂದು ಗುರುತಿಸಿದಲ್ಲಿ ನಾಮರೂಪಗಳ ವ್ಯಾಮೋಹದಲ್ಲಿ ಮನುಜನು ಬೀಳನು. ಇಂತಹ ವಿವೇಕಯುತವಾದ ದೃಷ್ಟಿಗೆ ಸಂಕೇತವೇ ಬಾಬಾರವರು ಪ್ರಸಾದಿಸಿದ 5 ರೋಗಗಳು. ಅವನು ಯಾಮಾರಿದಾಗಲೇ ಅವನ ಮಾನವ ಪ್ರವೃತ್ತಿಯೆಂಬ ಕಳ್ಳನು ಅದನ್ನು ಅಪಹರಿಸಿದನು. ಹಾಗಾಗಬಾರದೆಂದರೆ ಶ್ರದ್ಧೆಯು ಅತ್ಯವಶ್ಯಕ. ಅದನ್ನು ದೃಢವಾಗಿಸಿಕೊಳ್ಳದೆಂದು ಶ್ರೀ ಸಾಯಿ ಶರಣಾನಂದರಿಗೆ ದಕ್ಷ ಎಂದು ಶ್ರೀ ಸಾಯಿಯವರು ಎಚ್ಚರಿಸಿದರು. ಶ್ರೀ ಸಾಯಿನಾಥರ ಚರಿತ್ರೆಯು ಪ್ರಸಾದಿಸುವ ಅಂತಹ 5 ರೋಗಗಳನ್ನು ನಾವೆಷ್ಟರ ಮಟ್ಟಿಗೆ ಶ್ರದ್ಧೆಯಿಂದ ಕಾಪಾಡಿಕೊಳ್ಳುತ್ತಿರುವೋ ಎಂಬುದನ್ನು ಜಾಗೃತಿಯಾಗಿ ಆಗಾಗ ಗಮನಿಸಿಕೊಳ್ಳದಿದ್ದರೆ ನಾವುಗಳು ಬೇರೆ, ಶ್ರೀ ಸಾಯಿನಾಥರಿಂದ ನಾವು ಅನ್ಯರು ಎಂಬ ಭ್ರಾಂತಿಯಲ್ಲಿ ಸಿಲುಕಿ ಅದನ್ನು ಕಳೆದುಕೊಳ್ಳುತ್ತೇವೆ.
ಹಾಗೆಯೇ ದಾನ ನೈವೇದ್ಯಗಳ ಬಗ್ಗೆಯೂ ಸತ್ವಪೂರ್ಣವಾದ ರಹಸ್ಯಗಳನ್ನು ಶ್ರೀ ಸಾಯಿ ಪ್ರಕಾಶಪಡಿಸಿರುವರು. ಒಬ್ಬ ಭಕ್ತೆ ಶ್ರೀ ಬಾಬಾ ಅವರಿಗೆ ದ್ರಾಕ್ಷಿ ಹಣ್ಣುಗಳ ಬುಟ್ಟಿಯನ್ನು ಸಮರ್ಪಿಸಿದಳು. ಆಗ ಅವರು ಅತ್ಯಂತ ಆದರದೊಂದಿಗೆ ಅದನ್ನು ಸ್ವೀಕರಿಸಿದರು. ಆದರೆ ಮರುಕ್ಷಣದಲ್ಲಿಯೇ ಅದನ್ನು ಹಿಂದಿರುಗಿಸಿ, ಇವುಗಳನ್ನು ನೀನೇ ಒಯ್ದು ನಿನ್ನ ಮಗಳಿಗೆ ಕೊಡು ಎಂದರು. ಆಕೆಯಾದರೂ ಬಾಬಾರ ಈ ವರ್ತನೆಗೆ ಕಾರಣ ತಿಳಿಯದೆ ಖಿನ್ನಳಾದಳು. ಆಕೆ ಮನೆಗೆ ಹಿಂದಿರುಗುತ್ತಲೂ ಜೊತೆಗಿದ್ದ ಆಕೆಯ ಮಗಳು ಇಂತೆಂದಳು: ಅಮ್ಮ, ಅಂತಹ ಆಲೋಚನೆ ನನಗೇಕೆ ಬಂದಿತೋ ಏನೋ? ಅಯ್ಯೋ, ದ್ರಾಕ್ಷಿ ತುಂಬಿದ ಇಡೀ ಬುಟ್ಟಿಯನ್ನೇ ಬಾಬಾವರಿಗೆ ಕೊಟ್ಟುಬಿಟ್ಟಳೇ ಈಕೆ. ನಾವು ತಿಂದಂಗೂ ಇಲ್ಲ, ಬಾಬಾ ಅವರು ತಿಂದಂಗೂ ಇಲ್ಲ. ಯಾಕೆಂದರೆ ಅವರು ಒಂದೇ ನಿಮಿಷದಲ್ಲಿ ಇದನ್ನು ಎಲ್ಲರಿಗೂ ಹಂಚಿಬಿಡುವರು ಎಂದುಕೊಂಡೆನು. ಮರುಕ್ಷಣದಲ್ಲಿಯೇ ಅವರು ಅದನ್ನು ಹಿಂದಿರುಗಿಸಿದರು ಎಂದಳು. ಅಂದರೆ ಯಾವುದನ್ನೇ ಆಗಲಿ ನೈವೇದ್ಯಕ್ಕೆಂದು ದಾನಕ್ಕೆಂದು ಕೊಟ್ಟಾಗ ಕೊಡುವ ದಾತನು ಅದನ್ನು ತನ್ನದಲ್ಲವೆಂದು ತಿಳಿಯಬೇಕು. ಅದು ಇನ್ನು ಮೇಲೆ ಸ್ವೀಕರಿಸಿದವರಿಗೆ ಸೇರಿದೆ ಎಂದು ತಿಳಿಯಬೇಕು. ಅದನ್ನು ಅವರೇನು ಮಾಡಿಕೊಳ್ಳುವರೆಂಬುದು ಅವರಿಗೆ ಸಂಬಂಧಿಸಿರುವುದು. ಆಗಲಿ ಅದನ್ನು ಅವರಿಗೆ ಸಂಪೂರ್ಣವಾಗಿ ಇತ್ತಂತೆ. ಅದು ಬಿಟ್ಟು ಅದನ್ನು ಅವರು ಹೀಗೆಯೇ ವಿನಿಯೋಗಿಸಬೇಕು ಎಂಬ ಭಾವದಿದ್ದಲ್ಲಿ ಆ ವಸ್ತುವು ತನ್ನದೇ ಎಂಬ ಭಾವದಿದ್ದಂತೆಯೇ ಸರಿ, ಅದನ್ನು ಅವರಿಗೆ ಕೊಟ್ಟಂತೆಯೇ ಆಗದು. ಆದ್ದರಿಂದಲೇ ಶ್ರೀ ಸಾಯಿನಾಥರು ಹಣ್ಣುಗಳನ್ನು ಹಿಂದಿರುಗಿಸಿದರು. ಮದ್ದೂಷಾ ಎಂಬ ಫಕೀರನೊಬ್ಬನು ಶಿರಡಿಗೆ ಬಂದು ತನಗೆ ಅತ್ಯಗತ್ಯವಾಗಿ 700 ರೂಗಳು ಬೇಕೆಂದು ಕಣ್ಣೀರು ಸುರಿಸುತ್ತಾ ಬಾಬಾ ಅವರನ್ನು ಕೇಳಿಕೊಂಡನು. ಶ್ರೀ ಸಾಯಿಯವರು ಆ ಹಣದ ಮೊತ್ತವನ್ನು ಜೋಗು ಎಂಬ ಭಕ್ತನಿಗೆ ಮದ್ದೂಷಾಗೆ ಕೊಡಲು ಆದೇಶಿಸಿದರು. ಜೋಗನು ಆ ಮೊತ್ತವನ್ನು ಶ್ರೀ ಸಾಯಿಯವರ ಮುಂದಿಡಲು ಅದನ್ನು ಮದ್ದೂಷಾಗೆ ಕೊಡಿರೆಂದು ಬಾಬಾರವರು ಯುವಕರಿಬ್ಬರಿಗೆ ಆದೇಶಿಸಿದರು. ಅದರಲ್ಲಿ 200 ರೂಗಳನ್ನು ತಮ್ಮ ಜೇಬಿನಲ್ಲಿ ಉಳಿಸಿಕೊಂಡು ಯುವಕರು 500 ರೂಗಳನ್ನು ಮಾತ್ರವೇ ಮದ್ದೂಷಾಗೆ ಕೊಟ್ಟರು. ಮದ್ದೂಷಾನು ಶ್ರೀ ಸಾಯಿಯವರಲ್ಲಿ ಎಷ್ಟೋ ವಿಧದಲ್ಲಿ ತನ್ನ ವೇದನೆಯನ್ನು ನಿವೇದಿಸಿಕೊಂಡರೂ ಆ ಯುವಕರನ್ನು ಅವರು ನಿಗ್ರಹಿಸಲಿಲ್ಲ. ಆ ಫಕೀರನು ನಿರಾಶನಾಗಿ ನಿಮ್ಗಾಂವ್ ಸೇರುವ ಹೊತ್ತಿಗೆ ಇರ್ಷಾಹ್ ಎಂಬ ಭಕ್ತನು ಟಾಂಗಾದಲ್ಲಿ ಬರುತ್ತಾ ಎದುರುಗೊಂಡು 200 ರೂಗಳನ್ನು ಕೊಟ್ಟು ಭೋಜನವನ್ನು ಇತ್ತನು. ಇದರರ್ಥ ನಿಜವಾದ ಫಕೀರನು ವೈರಾಗ್ಯ ಮತ್ತು ವಿಶ್ವಾಸದಿಂದ ಕೂಡಿ ಲಭಿಸಿದ್ದರಲ್ಲಿ ತೃಪ್ತಿ ಹೊಂದುವಂತವನಾಗಿರಬೇಕು. ಆದರೆ ಮದ್ದೂಷಾನಲ್ಲಿ ಆ ಗುಣಗಳು ಲುಪ್ತವಾದ ಕಾರಣ ಅವನಿಗೆ ಗುಣಪಾಠ ಕಲಿಸುವ ಸಲುವಾಗಿಯೇ 200 ರೂಗಳನ್ನು ಕೊಡದೆ ಕಳುಹಿಸಿದರು. ಅವನು ಆ ಗುಣಗಳನ್ನು ಅಳವಡಿಸಿಕೊಂಡು ಹಿಂದಿರುಗಿದ ಹಿಂದಿರುಗುತ್ತಿದ್ದಾಗ ದಿವ್ಯವಾದ ರೀತಿಯಲ್ಲಿ ಶ್ರೀ ಸಾಯಿನಾಥರೇ ಆ ಹಣವನ್ನು ಪ್ರಸಾದಿಸಿದರು. ದೈವವು ತನಗೆ ಬೇಕಾಗಿರುವುದನ್ನು ಸಮಯ ಬಂದಾಗ ಪ್ರಸಾದಿಸುವುದೆಂದು, ಶ್ರೀ ಸಾಯಿ ಅಂತಹ ದೈವಸ್ವರೂಪರೆಂದು ತಾನು ವಿಶ್ವಾಸ ಮತ್ತು ಸಹನೆಗಳಿಂದ ಇರಬೇಕು ಎಂದು ಆ ಫಕೀರನಿಗೆ ತಿಳಿಸಿದರು. ತನ್ಮೂಲಕ ನಮ್ಮೆಲ್ಲರಿಗೂ ತಿಳಿಸಿರುವರು. ನಾವು ಕೇಳಿಕೊಂಡದ್ದು ನಮ್ಮ ಆತ್ಮ ವಿಕಾಸದ ದೃಷ್ಟಿಯಿಂದ ಕೊಡತಕ್ಕುದಾದರೆ ದೈವವೇ ಕೊಡುವುದೆಂದು ಆ ಫಕೀರರು ಸಮಾಧಾನಪಟ್ಟುಕೊಂಡು ಹೋಗುತ್ತಿರುವಾಗ ಅವನು ಮತ್ತೆ ತಾನೇನೂ ಕೇಳದೆಯೇ ಶ್ರೀ ಸಾಯಿಯವರು ಪ್ರಸಾದಿಸಿದರಲ್ಲವೇ? ಅಷ್ಟೇ ಅಲ್ಲ, ಶ್ರೀ ಬಾಬಾ ಅವರು ಕೊಡಿಸಿದ್ದು 700 ರೂಪಾಯಿಗಳಾದರೂ ಮದ್ದೂಷಾಗೆ 500 ರೂಪಾಯಿಗಳನ್ನು ಮಾತ್ರವೇ ಪಡೆಯುವ ಪ್ರಾಪ್ತಿ ಇದ್ದಿತು. ಅಂತಹ ಸಂದರ್ಭವನ್ನು ಶ್ರೀ ಸಾಯಿ ಅವನಿಗೆ ಅವಶ್ಯವಾದ ಗುಣಪಾಠವನ್ನು ಕಲಿಸುವುದಕ್ಕೆ ವಿನಿಯೋಗಿಸುವುದರಲ್ಲಿ ಅವರ ಶ್ರೀ ಸಾಯಿಯವರ ಬೋಧನೆಗೈಯುವ ಸಾಮರ್ಥ್ಯವೂ ವ್ಯಕ್ತಗೊಳ್ಳುವುದು. ಜೀವಗಳಿಗೆ ಪ್ರಾರಬ್ಧ ಕರ್ಮವನ್ನು ಅನಿವಾರ್ಯವಾಗಿ ಅನುಭವಿಸಬೇಕಾಗಿದ್ದರೂ ಸದ್ಗುರುವನ್ನು ಆಶ್ರಯಿಸಿದಲ್ಲಿ ಆ ವಿಶ್ವಾಸವೇ ಅನೇಕ ಅಮೂಲ್ಯ ಸತ್ಯಗಳನ್ನು ಬೋಧಿಸುವುದು. 4000 ರೂಗಳಿಗಾಗಿ ವಿಲಪಿಸಿದ ಮತ್ತೊಬ್ಬ ಫಕೀರನಿಗೂ ಕೂಡ ಶ್ರೀ ಸಾಯಿನಾಥರು ಇದೇ ಸತ್ಯವನ್ನು ಬೋಧಿಸಿದರು. ಗಣೇಶ್ ಎಂಬ ಬಡಭಕ್ತನಿಗೆ ತಾನು ಏನನ್ನೂ ಅಂದುಕೊಳ್ಳದೆಯೇ ಶಿರಡಿಯನ್ನು ದರ್ಶಿಸುವ ಅವಕಾಶವನ್ನು ತಾರ್ಕಡ್ ಎಂಬ ಭಕ್ತನು ಒದಗಿಸುವುದು ಸಹ ಮದ್ದೂಷಾಗೆ ಕೊರತೆಯಿದ್ದ 200 ರೂಗಳನ್ನು ಪ್ರಸಾದಿಸಿದಂತಹುದೇ ಆಗಿದೆ. ಶ್ರೀ ಸಾಯಿನಾಥರ ಲೀಲೆಗಳನ್ನು ಅನುಭವಿಸಿದರೆ ಸಾಲದು, ಅವುಗಳ ಬಗ್ಗೆ ಚಿಂತನೆ ನಡೆಸಿ ಇದೆಲ್ಲಕ್ಕೂ ಮಿಗಿಲಾದ ಅಮೂಲ್ಯವಾದ ಅವರ ಕರುಣೆಯೇ ಸೂತ್ರವು ಹೇಗೆ ಕಾರ್ಯ ನಿರ್ವಹಿಸುತ್ತಿರುವುದೋ ತಿಳಿದುಕೊಳ್ಳಬೇಕು. ಇಲ್ಲದಿದ್ದರೆ ಆಲದ ಮರದಡಿ ನಿಧಿ ತುಂಬಿದ ಬಿಂದಿಗೆ ಲಭಿಸಿದರೂ ಕೈವಶಪಡಿಸಿಕೊಳ್ಳಲಾಗದಂತೆಯೇ ನಾವು ಕೂಡ ನಿಜವಾದ ಶ್ರೀ ಸಾಯಿ ಕೃಪೆಯನ್ನು ಅರ್ಥ ಮಾಡಿಕೊಳ್ಳಲಾರವು. ಆಗ ನಾವು ಕೋರಿದ್ದನ್ನು ಶ್ರೀ ಸಾಯಿನಾಥರು ಪ್ರಸಾದಿಸಿದರೂ ಇಲ್ಲವೇ ಅವು ನಮಗೆ ಶ್ರೇಯಸ್ಕರವಲ್ಲವೆಂದು ಪ್ರಸಾದಿಸದಿದ್ದರೂ ನಮಗೆ ಉತ್ತಮವಾದ ಶ್ರೇಯಸ್ಸು ಉಪೇಕ್ಷಿಸದೆ ಪ್ರಸಾದಿಸುತ್ತಿರುವ ಅವರ ಪ್ರೇಮವನ್ನು ಗುರುತಿಸಿ ಭಕ್ತಿಯಿಂದ ಇರಲು ಸಾಧ್ಯವಾಗುತ್ತದೆ. ಅಂದರೆ ಕೋರಿಕೆಗಳನ್ನು ತ್ಯಜಿಸಿ ಸರ್ವಗತನೂ ಪ್ರೇಮಮಯನೂ ಆದ ಸದ್ಗುರುವನ್ನು ಸದಾ ಸ್ಮರಿಸುವ ಸ್ಥಿತಿಗೆ ಬರುತ್ತೇವೆ. ಹೀಗಿದ್ದ ಮೇಲೆ ಇನ್ನೂ ದುಃಖವಿರದು. ಅದೇ ಮೋಕ್ಷ. ಕೋರಿದ್ದೆಲ್ಲವೂ ನೆರವೇರುತ್ತಲೇ ಇದ್ದರೆ ಇನ್ನು ಕೋರಿಕೆಗಳು ಉದ್ಭವಿಸುತ್ತಲೇ ಇರುತ್ತವೆ. ಇಂತಹ ವಿವೇಕಪೂರ್ಣವಾದ ಮತ್ತು ಶಾಶ್ವತ ದುಃಖ ನಿವೃತ್ತಿಯನ್ನು ಪ್ರಸಾದಿಸುವ ಸಂದರ್ಭಗಳನ್ನು ಶ್ರೀ ಸಾಯಿನಾಥರು ಅನುಕ್ಷಣವೂ ಪ್ರಸಾದಿಸುತ್ತಲೇ ಇರುತ್ತಾರೆ. ಆದರೆ ಇದಕ್ಕೆ ನಮ್ಮ ಅವಿವೇಕವೇ ಅಡ್ಡ ಬರುತ್ತದೆ. ಇದು ಶ್ರೀ ಸಾಯಿಯವರು ನಮಗ್ಯಾವ ಒಳಿತನ್ನು ಮಾಡಲೇ ಇಲ್ಲವೆಂಬ ಕೃತಘ್ನತೆಯಿಂದ ಗೋಳಾಡಿದಂತಾಗುವುದು. ಅದಕ್ಕೆ ತಕ್ಕ ರೀತಿಯಲ್ಲಿ ಯತ್ನಿಸುವುದಕ್ಕೆ ನಮ್ಮಲ್ಲಿಯ ಲೋಪವೇ ಕಾರಣ. ಈ ಸೂತ್ರವನ್ನು ಮತ್ತಷ್ಟು ಸ್ಪಷ್ಟವಾಗಿ ಚಿನ್ನ ಕಿಸ್ನ ರಾಜ ಸಾಹೇಬ್ರವರ ಅನುಭವವು ತಿಳಿಸಿಕೊಡುತ್ತದೆ. ಶ್ರೀ ಸಾಯಿಯವರು ನಿನಗೇನು ಬೇಕು ಕೋರಿಕೋ, ಕೊಟ್ಟು ಬಿಡುತ್ತೇನೆ ಎಂದಾಗ ಅವರು ವಿವೇಕಪೂರಿತವಾಗಿ ಯಾವಾಗಲೂ ಶ್ರೀ ಸಾಯಿಯವರ ಸಾಮೀಪ್ಯವನ್ನೇ ಕೋರಿಕೊಂಡರು. ಅನಂತರ ಕಾಲದಲ್ಲಿ ತಮ್ಮ ಮಗು ಸತ್ತು ಹೋದಾಗ ಶ್ರೀ ಸಾಯಿನಾಥರು ಅವರನ್ನು ಪರೀಕ್ಷಿಸಲು ಅವರು ಅದರಲ್ಲಿ ಉತ್ತೀರ್ಣರಾದರು. ಬಲವಂತ ನಾಚ್ನೆ ಭೋಜನ ಕೋರಿದನೆಂದು ಕನಲಿದ ಅಡುಗೆ ಭಟ್ಟನನ್ನು, ಅಡುಗೆಯಲ್ಲಿ ಈರುಳ್ಳಿ ಬಳಸಿದ ತನ್ನ ಅತ್ತೆಯನ್ನು, ಬಿರುನುಡಿಗಳಿಂದ ತಡೆದ ದಾದಾ ಕೇಲ್ಕರನ್ನು ಶ್ರೀ ಸಾಯಿಯವರು ಮೌನವಾಗಿಯೇ ನಿಗ್ರಹಿಸಿದರು. ಆರ್ಷಧರ್ಮವನ್ನು ಅರ್ಥೈಸಿಕೊಂಡು ಸ್ವಯಂ ಪ್ರೇರಿತರಾಗಿ ಆಚರಿಸಬಹುದೇ ಹೊರತು ಹಾಗೆ ಮಾಡದ ಇತರರನ್ನು ತಡೆದು ನಿರ್ಬಂಧಿಸುವ ಹಕ್ಕು ಯಾರಿಗೂ ಇಲ್ಲ. ಹಾಗೆ ಮಾಡುವುದು ತಮ್ಮ ಧರ್ಮಾಚರಣೆಯ ಬಗ್ಗೆ ಅವರಿಗೆ ಗರ್ವವಿದೆಯೆಂಬುದನ್ನು ಅವರೇ ಚಿಹ್ನಪ್ರಾಯವಾಗಿ ತೋರಿಸಿದಂತಾಯಿತು. ಇದರೊಂದಿಗೆ ತಮ್ಮವರಲ್ಲಿಯೇ ಪ್ರೇಮವಿಲ್ಲವೆಂಬುದು ತೋರಿಸಿದಂತಾಯಿತು ಮತ್ತು ತಾವು ಆಚರಿಸುತ್ತಿರುವ ಧರ್ಮವೂ ಕೂಡ ಅಂಧಾಚರಣೆ ಎಂಬುದಕ್ಕೆ ಇದೊಂದು ನಿದರ್ಶನವೂ ಸಹ. ಹಾಗೆ ನಿರ್ಬಂಧಿಸಿರುವ ಮನಸ್ಸಿನಲ್ಲಿಯೂ ಕೂಡ ಅಂತಹ ಧರ್ಮವನ್ನು ಆಚರಿಸಬೇಕಾಗಿರುವುದಕ್ಕೆ ಗುಪ್ತವಾಗಿ ತಿರಸ್ಕಾರ ಭಾವ ಮಾಡಿ ಅದನ್ನು ತಮ್ಮ ಸುತ್ತಮುತ್ತಲಿನವರ ಮೇಲೆ ಹೊರಹಾಕುವರೆಂದು ಮನಸ್ತತ್ವಶಾಸ್ತ್ರ ಹೇಳುವುದು. ಇಷ್ಟಕ್ಕೂ ಆ ಧರ್ಮಗಳನ್ನು ಅವರು ಅರ್ಥ ಮಾಡಿಕೊಳ್ಳದೆ ಮೂಢತ್ವದಿಂದ ಆಚರಿಸುತ್ತಿರುವರೆಂದು ಶ್ರೀ ಸಾಯಿನಾಥರು ತಮ್ಮ ವಿಶೇಷ ಮತ್ತು ವಿಚಿತ್ರವಾದ ಆಜ್ಞೆಗಳಿಂದ ತಿಳಿಸಿದರು. ಕುಶಾಭಾವು ಮತ್ತು ದಾಸಗಣು ಅವರಿಗೆ ಶ್ರೀ ಸಾಯಿಯವರು ಈರುಳ್ಳಿ ತಿನಿಸಿದ್ದು ಇಲ್ಲಿ ಗಮನಾರ್ಹ ಆಗಿದೆ. ನಮಗೆ ತಿಳಿದ ಧರ್ಮವನ್ನು ನಮ್ಮ ಸುತ್ತಮುತ್ತಲಿರುವವರಿಗೆ ಪ್ರೇಮದಿಂದ ವಿವರಿಸಿ ತಿಳಿಸಿಕೊಡಬಹುದು. ಅದನ್ನಾಚರಿಸುವುದು ಅಥವಾ ಬಿಡುವುದು ಅವರಿಗೆ ಬಿಟ್ಟಿದ್ದಾಗಿರುತ್ತದೆ. ಭಗವದ್ಗೀತೆಯಲ್ಲಿ ಧರ್ಮವನ್ನು ಬೋಧಿಸಿದ ಶ್ರೀಕೃಷ್ಣನು ಅರ್ಜುನಿಗೆ ಮತ್ತೆ ಮತ್ತೆ ಯಥೇಚ್ಛಸಿ ತಥಾ ಕುರು, ನಿನಗ್ಯಾವುದು ಇಷ್ಟವೋ ಅದನ್ನೇ ಮಾಡು ಎಂದಿರುವನು. ಶ್ರೀ ಸಾಯಿಯವರು ಕೂಡ ಸಂಬಾರೆ ಎಂಬುವನು ಕುಡಿತ ಬಿಡಬೇಕೆಂದು ಹೇಳಿ ಇದೇ ನನ್ನ ಎಚ್ಚರಿಕೆ, ನೀನು ಬಿಡದಿದ್ದಲ್ಲಿ ಇನ್ನು ಮುಂದೆ ಎಚ್ಚರಿಸದೆ ನಿನ್ನ ಕರ್ಮಕ್ಕೆ ನಿನ್ನನ್ನು ಬಿಡುಬಿಡುತ್ತೇನೆ ಎಂದರು. ಆದರೆ ಅವನನ್ನು ನಿಂದಿಸಿ ತೃಣೀಕರಿಸಲಿಲ್ಲ. ಈ ಧರ್ಮ ಸೂಕ್ಷ್ಮವನ್ನು ಅರಿಯದ ಭಕ್ತರು ದುರ್ಮಾರ್ಗರನ್ನು ಗುರುವು ನಿಗ್ರಹಿಸಲಿಲ್ಲವೆಂದು ಪೇಚಾಡುವರು.
ಒಂದೊಮ್ಮೆ ಶ್ರೀಮತಿ ತಾರ್ಕಾಡ್ ಅವರು ಸೂತಕವಿದ್ದ ಮಾನ್ಕರ್ ಮೂಲಕ ಕಳುಹಿಸಿದ ಪಾಲುಕೋವಾದ ಬಿಳ್ಳೆಯನ್ನು ಶ್ರೀ ಸಾಯಿಯವರು ಲಘುಬಗೆಯಾಗಿ ಸೇವಿಸಿದರು. ಆದರೆ ಅನ್ನಪೂರ್ಣಾಬಾಯಿಗೆ ಸೂತಕ ಬಂದಾಗ ಮಸೀದಿ ದ್ವಾರಕಾಮಾಯಿಯನ್ನು ಪ್ರವೇಶಿಸಗೂಡಲಿಲ್ಲ. ಹಾಗಾದರೆ ಅವರು ಮಡಿ ಆಚಾರಗಳನ್ನು ಪಾಲಿಸಿದಂತೆಯೇ ಅಥವಾ ತಿರಸ್ಕರಿಸಿದಂತೆಯೇ? ಈ ಪ್ರಶ್ನೆಗೆ ಸಮಾಧಾನವನ್ನು ಬಿಕ್ಕುಬಾಯಿ ತನ್ನ ಸ್ನೇಹಿತೆಯ ಮರಣದ ವಿಷಯದಲ್ಲಿ ದುಃಖಿತಳಾಗಿ ಆಕೆಯನ್ನು ಕಾಪಾಡಲಿಲ್ಲವೆಂದು ಶ್ರೀ ಸಾಯಿಯವರನ್ನು ಮನಸ್ಸಿನಲ್ಲಿಯೇ ದೂಷಿಸುತ್ತಾ ಬಾಧಪಡುತ್ತಾ ಸಮರ್ಪಿಸಿದ ಮಾಲೆ ಮತ್ತು ಹಣ್ಣುಗಳನ್ನು ಅವರು ತಿರಸ್ಕರಿಸಿದರು. ಶ್ರೀ ಗುರುವು ಭಕ್ತರಿಗೆ ಶ್ರೇಯಸ್ಕರವಲ್ಲದ್ದನ್ನು ಆಗಗೂಡರೆಂಬ ವಿಶ್ವಾಸವಿದ್ದಲ್ಲಿ ದುಃಖ ಮಮಕಾರಗಳು ಇರುವವು. ಆಗ ಸೂತಕವಿರದು. ಶುದ್ಧವಾದ ಭಕ್ತಿ ಮಾತ್ರವೇ ಇರುತ್ತದೆ. ಸದಾಶಿವ ಕೋರದೆಯೇ ಹಸಿದಿದ್ದ ಅವನಿಗೆ ಸಾಕಷ್ಟು ಹಾಲುಕೋವಾಗಳನ್ನು ಪ್ರಸಾದಿಸುವುದು ಮತ್ತು ಕೋರದೆಯೇ ಅವನ ಉಪದೇಶ ಪಡೆಯಬೇಕೆಂಬ ಅಭಿಲಾಷೆಯನ್ನು ಪೂರ್ಣಗೊಳಿಸಿದುದು ಕೂಡ. ಯಾವುದು ನಮಗೆ ಶ್ರೇಯಸ್ಕರವೋ ಅದನ್ನು ನಾವು ಕೋರದೆಯೇ ಸದ್ಗುರುವು ನೆರವೇರಿಸುವರೆಂದು ತಿಳಿಸಿಕೊಡುತ್ತಾನೆ. ನಾರ್ಕೆಯೊಂದಿಗೆ ಶ್ರೀ ಸಾಯಿಯವರು ನಿನಗೆ ಕಫ್ನಿ ಕೊಡದಿದ್ದಕ್ಕೆ ನನ್ನನ್ನು ನಿಂದಿಸಬೇಡ, ಆ ಫಕೀರನ ಆಜ್ಞೆ ಇಲ್ಲ ಎಂಬುದರ ಅರ್ಥವೂ ಅದೇ ಆಗಿದೆ. ಹೊಸದಾಗಿ ತಾನು ಕೊಂಡ ಸ್ಥಳವನ್ನು ನೋಡಲು ಬಾ ಎಂಬ ತನ್ನ ಆಜ್ಞೆಯನ್ನು ಪಾಲಿಸದ ಹೆಂಡತಿಯ ದಂಡಿಸನೋಡುತ್ತಿದ್ದಂತೆಯೇ ಸಾಠೆಯನ್ನು ಶ್ರೀ ಸಾಯಿ ತಡೆದರು. ಅಂದರೆ ಭಕ್ತರಿಗೆ ವ್ಯರ್ಥವಾದ ಮೊಂಡುತನ ಸಲ್ಲವೆಂದು ಶ್ರೀ ಸಾಯಿ ತಿಳಿಸಿರುವರು. ಅದು ನಮಗೆ ಗುಣಪಾಠವೇ ಹೌದು. ಒಮ್ಮೆ ಸರ್ವಜ್ಞರಾದ ಶ್ರೀ ಸಾಯಿಯವರು ತಮಗೆ ನಿವೇದಿಸಿದ ಗಾರ್ಡ್ ಏನನ್ನೂ ತಿನ್ನದೆಂದು, ಆದರೆ ಪಂಡಿತ್ ತಮಗೆ ಸಮರ್ಪಿಸದೆ ಹಾಗೆಯೇ ತಿನ್ನುತ್ತಾನೆ ಎಂದು ಹೇಳಿದರು. ಸದ್ಗುರುಗಳು ಎಂದಿಗೂ ಪರೋಕ್ಷವಾಗಿ ಭಕ್ತನ ಹಿಂದೆಯೇ ಇರುವರು. ಅದನ್ನವರು ಗುರುತಿಸದಿರುವುದು ಅವರ ದುರದೃಷ್ಟವೇ ಹೌದು. ಶಿರಡಿಯಲ್ಲಿ ಒಂದು ವಾರದ ಕಾಲ ಇರಬೇಕೆಂದು ಬಂದ ಕಾಕಾ ಮಹಾಜನಿಯನ್ನು ಶ್ರೀ ಸಾಯಿನಾಥರು ತಕ್ಷಣವೇ ಹಿಂದಿರುಗ ಹೇಳಿದರು. ತಕ್ಷಣವೇ ಹೊರಡಲನುವಾದ ಧೂಮಲ್ನನ್ನು ತಡೆದು ಅವನ ಪ್ರಯಾಣವನ್ನು ರದ್ದುಪಡಿಸಿದರು. ಶ್ರೀ ಸಾಯಿನಾಥರ ಈ ಮೇಲಿನ ಕೃತಿಗಳು ಅವರ ಬೋಧನೆಯ ಸಾಮರ್ಥ್ಯವನ್ನು ತಿಳಿಸುತ್ತದೆ. ಅಂದರೆ ಇಷ್ಟಾಯಿಷ್ಟಗಳು ಅತ್ಯಂತ ಶ್ರೇಯಸ್ಕರವಾದ ಭಗವತ್ಕೃಪೆಯನ್ನು ಸಹ ನಮಗೆ ದೊರೆಯದಂತೆ ಮಾಡುವ ಪ್ರಬಲವಾದ ನಮ್ಮ ಮನೆಯಲ್ಲೇ ವಾಸಮಾಡುವ ಕಳ್ಳರೆಂದಾಯಿತು. ಅವುಗಳನ್ನು ತ್ಯಜಿಸದೆ ಗುರುಕೃಪೆಯು ಲಭಿಸದು ಮತ್ತು ವಿವೇಕ ವೈರಾಗ್ಯ ಶ್ರದ್ಧೆ ಸಹನೆಗಳು ಏರ್ಪಡವು. ಆ ಇಷ್ಟಾಯಿಷ್ಟಗಳಿಗೆ ಕೃಷ್ಣನು ಹೇಳಿದ ಹಿತವಚನವನ್ನು ಕೇಳಿಸಿಕೊಳ್ಳದೆ ಕರ್ಣ ದುರ್ಯೋಧನಾದಿಗಳನ್ನು ಆತ್ಮನಾಶನ ಮಾಡಿಕೊಳ್ಳುವಂತೆ ಮಾಡಿದವು. ಅವರ ಪೂರ್ವ ಪುಣ್ಯದ ದೆಸೆಯಿಂದ ಅವರಿಗೆ ಸದ್ಗುರುವು ಲಭಿಸಿದರೂ ಮಾವಿನ ಹೂವಿನಂತೆ ಅಕಾಲದಲ್ಲಿ ಉದುರಿಹೋಗುವಂತಾಗಿಸಿದ್ದು ಅವೇ ಆಗಿವೆ. ಆದ್ದರಿಂದಲೇ ಅವುಗಳನ್ನು ನಿಗ್ರಹಿಸಬೇಕೆಂದು ಭಗವದ್ಗೀತೆ ಹೇಳುತ್ತದೆ. ಆ ಎರಡನ್ನೂ, ಇಷ್ಟಾಯಿಷ್ಟಗಳನ್ನು ತ್ಯಜಿಸದೆ ಸಾಧನೆಯೇ ಇಲ್ಲವು. ಇದರೊಂದಿಗೆ ನಮಗೆ ದುಃಖವೇ ಗತಿಯಾಗುವುದು. ದಾಮೋದರ್ ರಾಸ್ನೆ ವ್ಯಾಪಾರದಲ್ಲಿ ಲಾಭ ಬಂದರೆ ಶ್ರೀ ಸಾಯಿಯವರಿಗೆ ಪಾಲು ಕೊಡುವನು ಎಂದು ಅಂದುಕೊಂಡಾಗ ಬಾಬಾ ಅವರು ಅದನ್ನು ಅಂಗೀಕರಿಸಲಿಲ್ಲ. ಆದರೆ ತಮ್ಮ ಮಹಾಸಮಾಧಿಯ ಅನಂತರ ಕೂಡ ಅವನನ್ನು ಕಾಪಾಡುವೆನೆಂದು ಅಭಯವಿತ್ತರು. ಆದರೆ ಯಾವಾಗ ಸ್ಮರಿಸುವೆನೋ ಆವಾಗ ಎಂಬ ಷರತ್ತನ್ನಿಟ್ಟರು ಶ್ರೀ ಬಾಬಾ. ಲಾಭವನ್ನಾಶಿಸುವುದು ಮನುಷ್ಯ ಸಹಜವಾದ ಗುಣವೇ. ಆದರೂ ವಿವೇಕವನ್ನು ಕಳೆದುಕೊಂಡು ಕರ್ಮಸೂತ್ರವನ್ನು ಇಷ್ಟಾಯಿಷ್ಟಗಳಿಗತೀತವಾದ ಶ್ರೇಯಸ್ಸನ್ನು ಮರೆತು ಆಶಿಸುವುದು ದುಃಖಕ್ಕೆ ಹೇತುವಾಗುವುದು, ಕಾರಣವಾಗುವುದು. ಅಂತಹ ಮೋಹವು ಶ್ರೀ ಸಾಯಿನಾಥರನ್ನು ನಿರಂತರವಾಗಿ ಸ್ಮರಿಸದಂತಹ ಸ್ಥಿತಿಗಳೆಯುವುದು. ನಿರಂತರವಾದ ಶ್ರೀ ಸಾಯಿನಾಥರ ಸ್ಮರಣೆಯು ಈ ದೋಷವನ್ನು ನಿವಾರಿಸುವುದು. ಅವರನ್ನು ಸ್ಮರಿಸುವುದೆಂದರೆ ವಿವಿಧ ರೀತಿಗಳಲ್ಲಿ ಅವರು ಬೋಧಿಸುತ್ತಿದ್ದ ಹೃದಯದಲ್ಲಿ ಸ್ಥಿರಪಡಿಸಿಕೊಳ್ಳುವುದೆಂದಾಯಿತು. ಹಾಗೆ ಮಾಡದಿದ್ದಲ್ಲಿ ಶ್ರೀ ಸಾಯಿಯವರಿತ್ತ ಅಭಯವನ್ನು ಮರೆತು ಭಕ್ತರು ಮತ್ತೆ ಕ್ಷಣಿಕವಾದ ಕಷ್ಟಸುಖಗಳ ಸುಳಿಯಲ್ಲಿ ಸಿಕ್ಕಿಕೊಳ್ಳುವರು. ಬಾಬಾ ಅವರು ಎಂದು ಇತ್ತ ಅಭಯವನ್ನು ಮೋಹವು ನಮಗೆ ದಕ್ಕಲು ಬಿಡದು. ನಿಜವಾದ ಅಭಯವೆಂದರೆ ದ್ವಂದ್ವಾತೀತವಾದ ಸ್ಥಿತಿಯೇ ಎಂದು ಗುರುತಿಸಬೇಕು. ಕರ್ಮಸೂತ್ರವು ಫಲವನ್ನು ನಿರ್ಣಯಿಸುತ್ತದೆ. ಜೋಗನಿಗೆ ಬರಬೇಕಾದ 1100 ರೂಗಳಿಗಾಗಿ ಕೋರ್ಟಿನಲ್ಲಿ ದಾವಾ ಹಾಕಬೇಡವೆಂದು ಶ್ರೀ ಸಾಯಿಯವರು ಹೇಳಿದ್ದು ಕೂಡ ಇದನ್ನೇ ಸೂಚಿಸುವುದು. ಹಾಗೆಂದು ಯತ್ನಿಸದಿದ್ದರಾದರೆ ಎಂದೆನಿಸಬಹುದು, ಯತ್ನಿಸಬಹುದು. ಆದರೆ ದಾವೆ ಏನು ಮಾಡೀತು? ನಮ್ಮದಾದಲ್ಲಿ ಅದು ನಮಗೆ ತಪ್ಪದೆ ದಕ್ಕುತ್ತೆ. ಇಲ್ಲದಿದ್ದಲ್ಲಿ ದಾವೆ ತಗಾದೆಗಳು, ಈ ಜನ್ಮದಲ್ಲಿ ಪೈಪೋಟಿಗಳು, ಮರುಜನ್ಮದಲ್ಲಿ ಚೆನ್ನಬಸಪ್ಪ ವೀರಭದ್ರಪ್ಪನಂತೆ ಆತ್ಮನಾಶನ ಮಾಡಿಕೊಳ್ಳುವುದಕ್ಕೂ ಕಾರಣವಾಗುತ್ತದೆ.
ತವರಿಗೆ ಹೊರಟ ನಿಮೋನ್ಕರ್ ಹೆಂಡತಿಗೆ ಶ್ರೀ ಸಾಯಿಯವರು ನಿಮೋನ್ಕರ್ನ ಆಜ್ಞೆಗೆ ವಿರುದ್ಧವಾಗಿ ತವರುಮನೆಯಲ್ಲೇ 4 ದಿನಗಳು ಇದ್ದು ಬರುವಂತೆ ಹೇಳಿದರು. ಸ್ಥೂಲವಾಗಿ ಇದನ್ನು ನೋಡಿದರೆ ಪತಿಯ ಆಜ್ಞೆಯನ್ನು ಪತ್ನಿಯು ಪಾಲಿಸಬೇಕು ಎಂಬ ಆರ್ಷಧರ್ಮವನ್ನು ಶ್ರೀ ಸಾಯಿಯವರು ಅಲ್ಲಗಳೆದಂತೆನಿಸುವುದು. ಆದರೆ ಸಮರ್ಥವಾಗದಿದ್ದರೂ ಶ್ರೀ ಸಾಯಿಯವರು ಹೇಳಿದ್ದು ಧರ್ಮಬದ್ಧವಾಗಿಯೇ ಇರುತ್ತೆಂಬ ವಿಶ್ವಾಸವಿದ್ದರೆ ಮಾತ್ರವೇ ಅವರಲ್ಲಿ ನಮಗೆ ವಿಶ್ವಾಸವಿದ್ದಂತೆ. ಇಷ್ಟಾಯಿಷ್ಟಗಳನ್ನು ತ್ಯಜಿಸಿ ವಿವೇಕದಿಂದ ಆಲೋಚಿಸಿದಲ್ಲಿ ಮಾತ್ರವೇ ಆ ಧರ್ಮಸೂತ್ರವು ನಮಗೆ ಅರ್ಥವಾಗುತ್ತದೆ. ಪತ್ನಿಯು ಪತಿಯನ್ನು ದೈವವೆಂದು ಗುರುವೆಂದು ತಿಳಿದು ಅವನನ್ನು ಅನುಸರಿಸಬೇಕೆಂಬುದು ತಥ್ಯವೇ ಹೌದು. ಬ್ರಹ್ಮಚರ್ಯಾಶ್ರಮದಲ್ಲಿ ಗುರುವಿನಿಂದ ಧರ್ಮವನ್ನರಿತವನು ವಿವಾಹವಾದ ಅನಂತರ ಪತ್ನಿಯನ್ನು ಧರ್ಮಮಾರ್ಗದಲ್ಲಿ ನಡೆಸಬಲ್ಲವನೆಂಬ ಸೂತ್ರದ ಮೇಲೆ ಆರ್ಷಧರ್ಮವು ಆಧಾರಗೊಂಡಿರುತ್ತದೆ. ಅದು ಹಾಗಾಗದಿದ್ದಲ್ಲಿ ಚಿಕಿತ್ಸೆ ನೀಡುವುದು ತಿಳಿಯದವನು ವೈದ್ಯನಂತೆ ರೋಗಿಗೆ ಔಷಧಿಯನ್ನು ಪಥ್ಯವನ್ನು ನಿರ್ಣಯಿಸಿದಂತಾಗುವುದು. ಈಜು ಬರದವನು ಮತ್ತೊಬ್ಬನನ್ನು ನದಿಯೊಳಗೆ ಕರೆದೊಯ್ದಂತೆ ಪತಿಯು ಮಹಾಪಾಪವನ್ನೇ ಆಚರಿಸಿದವನಾಗುವನು. ಧರ್ಮಶಾಸ್ತ್ರವು ತನಗೆ ಅಧಿಕಾರವನ್ನಿತ್ತದೆಯೆಂಬ ಅಹಂಕಾರದಿಂದ ಅದನ್ನು ದುರ್ವಿನಿಯೋಗ ಪಡಿಸಿಕೊಳ್ಳುವುದರಿಂದ ಪತಿಯು ತನ್ನ ಸ್ಥಾನಕ್ಕೆ ಅನರ್ಹನಾಗುವನು. ಆಗ ಧರ್ಮದ್ದೇ ಮೇಲುಕೈಯಾಗುತ್ತದೆ. ಪ್ರಹ್ಲಾದ ಹಿರಣ್ಯಕಶಿಪುಗಳ ವಿಷಯವೂ ಇದನ್ನೇ ತಿಳಿಸಿಕೊಡುತ್ತದೆ. ಧರ್ಮವನ್ನು ಬಿಟ್ಟವನಿಗೆ ಅಧಿಕಾರ ಮತ್ತು ಅರ್ಹತೆಗಳು ಇರುವುದಿಲ್ಲ. ಶ್ರೀಮತಿ ನಿಮೋನ್ಕರ್ ಅನಾರೋಗ್ಯದಿಂದಿರುವ ಮಗುವನ್ನು ನೋಡಲು ಹೋಗುತ್ತಿರುವಳು. ತಾಯಿ ಮಕ್ಕಳ ಮಧ್ಯೆ ಯಾವ ನಿಬಂಧನೆಗಳೂ ಅವಕಾಶವಿರದು. ಅತ್ತೆಯ ಮೇಲಿನ ಸಿಟ್ಟಿನಿಂದ ನಿಮೋನ್ಕರ್ ಧರ್ಮವನ್ನು ಮರೆತನು. ಸದ್ಗುರುವಾಗಿ ಶ್ರೀ ಸಾಯಿನಾಥರು ಅವನ ಕಣ್ತೆರೆಯಿಸಬೇಕಾದ ಕಾರಣದಿಂದ ಧರ್ಮದ ಬಗ್ಗೆ ಅವನ ದುರಭಿಪ್ರಾಯಗಳನ್ನು, ಅಹಂಕಾರವನ್ನು ತ್ಯಜಿಸಿ ಗುರುವಾಜ್ಞೆಯನ್ನು ಹೃದಯಪೂರ್ವಕವಾದ ವಿಶ್ವಾಸದಿಂದ ಅಂಗೀಕರಿಸಬೇಕೆಂದು ಶ್ರೀ ಸಾಯಿ ತಿಳಿಸಿದರು. ಸರ್ವಧರ್ಮಾನ್ ಪರಿತ್ಯಜ್ಯ ಎಂಬ ಭಗವದ್ಗೀತೆಯ ಶ್ಲೋಕಕ್ಕೆ ಇದೇ ಅರ್ಥ. ಅರ್ಜುನನಿಗೆ ಮಮಕಾರದಿಂದ ಜ್ಞಾನದೃಷ್ಟಿ ಲುಪ್ತವಾಗಿ ಯುದ್ಧ ಮಾಡೆಂದು ಶ್ರೀಕೃಷ್ಣನ ಆಜ್ಞೆಯನ್ನು ಅಧರ್ಮವೆಂದು ತಿಳಿಯುವುದು ಭಗವದ್ಗೀತೆಯ ಮೊದಲನೆಯ ಅಧ್ಯಾಯದಲ್ಲಿ ನೋಡಬಹುದು. ಶ್ರೀಗುರುವು ನಮ್ಮ ಇಷ್ಟವನ್ನು ಮತ್ತು ನಮಗೆ ಧರ್ಮವೆನಿಸಿದುದನ್ನು ಅಲ್ಲಗಳೆದಾಗ ಅವರೇ ಧರ್ಮಭ್ರಷ್ಟರಾದರೆಂದು ತಿಳಿದು ಅವರಿಗೆ ಪ್ರತಿಹೇಳುವುದು ತಪ್ಪಾಗುತ್ತದೆ. ತಾಯಿಯ ಅನುಮತಿ ಇಲ್ಲದೆ ಹರಿಭಾವು ರಾಮೇಶ್ವರಕ್ಕೆ ತೀರ್ಥಾಟನಕ್ಕಾಗಿ ಹೊರಡುವುದು ಧರ್ಮವನ್ನು ಬಿಟ್ಟು ಮೋಕ್ಷವನ್ನು ಬಾಚಲೆತ್ನಿಸಿದಂತೆಯೇ ಸರಿ. ಅವನಿಗೆ ಭಕ್ತಿಮಾರ್ಗ ತ್ಯಜಿಸೆಂದು ತಾಯಿ ಏನೂ ಹೇಳಲಿಲ್ಲವೇ? ಆಕೆಯು ಶ್ರೀ ಸಾಯಿನಾಥರನ್ನೇ ಪ್ರಾರ್ಥಿಸಿದಳಲ್ಲವೇ? ತದನುಸಾರವಾಗಿ ಶ್ರೀ ಸಾಯಿಯವರು ಕೂಡ ಮೋಕ್ಷ ಪ್ರಾಪ್ತಿಗೆ ಧರ್ಮಾಚರಣೆಯೇ ಪ್ರಧಾನವೆಂದು ನಿರ್ದೇಶಿಸಿದರು. ತನ್ನ ಸ್ಥಿತಿ ಏನೆಂಬುದು ತಿಳಿಯದೆ ಶ್ರೀ ಸಾಯಿಯವರನ್ನು ಪರೀಕ್ಷಿಸಲೆತ್ನಿಸಿದ ಹರಿಕಾನೋಬಾಗೆ ಸೂಲೆದುರಾಗಿ ದೃಷ್ಟಿ ಶಿವನಲ್ಲಿ, ಚಿತ್ತ ಚಪ್ಪಲಿಯಲ್ಲಿ ಎಂದು ನಿರೂಪಿಸಿಕೊಂಡನು. ದ್ವಾರಕಾಮಾಯಿಯಲ್ಲಿ ಹಲ್ಲಿ ಲೊಚಗುಟ್ಟಿದ್ದ ಘಟನೆ, ರೈಲಿನಲ್ಲಿ ಕುಳಿತುಕೊಳ್ಳಲು ಸ್ಥಳ ಕೇಳಿದ ಜೋಶಿಗೆ ಶ್ರೀ ಸಾಯಿನಾಥರು ವಿಭೂತಿಯನ್ನು ಪ್ರಸಾದಿಸಿದ್ದು, ಮಹಲ್ಸಾಪತಿಗೆ ಅವರು ಹೇಳಿದಂತೆಯೇ ಎರಡು ಹಾವುಗಳು ಕಂಡಿದ್ದು ಮೊದಲಾದ ಘಟನೆಗಳು ಭವಿಷ್ಯತ್ಕಾಲದಲ್ಲಿ ನಡೆಯುವ ಪ್ರತಿಯೊಂದು ಸಣ್ಣ ಘಟನೆಯೂ ಹೇಗೆ ಕರ್ಮಸೂತ್ರದಿಂದ ಹೆಣೆಯಲ್ಪಟ್ಟಿರುತ್ತದೆಯೋ ಎಂಬುದನ್ನು ತಿಳಿಸಿಕೊಡುತ್ತವೆ. ಇವುಗಳ ಮುಖಾಂತರ ಶ್ರೀ ಸಾಯಿಯವರು ಭವಿಷ್ಯತ್ಕಾಲದ ಬಗ್ಗೆ ಅತಿಯಾಗಿ ಚಿಂತಿಸಿ ಕರ್ಮಸೂತ್ರವನ್ನು ಮರೆಯುವುದು ಅವಿವೇಕ ಎಂಬುದನ್ನೇ ಬೋಧಿಸಿರುವರು. ಇದು ಆಸೆಗೂ ವ್ಯಾಮೋಹಕ್ಕೂ ಚಿಹ್ನೆಯಾಗಿ ಗುರುವಿನಲ್ಲೂ ದೈವದಲ್ಲಿಯೂ ವಿಶ್ವಾಸ ಸಡಿಲವಾಗಿದೆ ಎಂಬುದನ್ನೇ ತೋರಿಸಿಕೊಡುತ್ತದೆ. ಇದರೊಂದಿಗೆ ವರ್ತಮಾನದಲ್ಲಿ ಮಾಡಬೇಕಾದ ಕರ್ತವ್ಯದ ವಿಷಯದಲ್ಲಿಯೂ ದ್ವಂದ್ವಭಾವ ಬರುವಂತೆ ಮಾಡುತ್ತದೆ. ಶ್ರೀ ಸಾಯಿನಾಥಾರ್ಪಣಮಸ್ತು. ಶುಭಂ ಭವತು. ಜೈ ಸಾಯಿ ಮಾಸ್ಟರ್.